ರಥಸಪ್ತಮಿ ಪ್ರಯುಕ್ತ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಐತಿಹಾಸಿಕ ರಂಗನಾಥಸ್ವಾಮಿ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವ ಇಂದು ನೆರವೇರಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ದೇವರ ನಾಮಸ್ಮರಣೆ ಮಾಡುವ ಮೂಲಕ ರಥೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆದರು.
ನಾನು ಇಲ್ಲಿಗೆ ಬಂದಿರೋ
ದೂರದರ್ಶನದೊಂದಿಗೆ ಭಕ್ತರಾದ ಪ್ರೇಮ ರಥಸಪ್ತಮಿ ಪಾಲ್ಗೊಂಡು ದೇವರ ದರ್ಶನ ಪಡೆದದ್ದು ಸಂತಸ ತಂದಿದೆ ಎಂದರು.
ಅಂತ ಸುದ್ದಿ ಕೇಳಿದ್ದೆ, ಆದರೆ ಇವಾಗ ನಾನು ನೋಡಿದಾಗ ಆಯಿತು, ನನಗೆ ಮನಸ್ಸಿಗೆ ತುಂಬ ಖುಷಿ ಆಯಿತು. ಮತ್ತೆ ಹತ್ರದಿಂದನೇ ದೇವ್ರನ್ನ ನೋಡಿದೆ, ತುಂಬ ಖುಷಿ ಆಯಿತು. ಮತ್ತೆ ಇಲ್ಲಿ ಪ್ರಸಾದ ಎಲ್ಲ ಸಿಕ್ತು ನನಗೆ.
ಈಗಾಗಲೇ.